ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 30ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸೀತೆಯು ರಾವಣನ ಆಟಾಟೋಪದಿಂದ, ಆತನ ಕೂಗಾಟಗಳಿಂದ, ಆತನ ದರ್ಪ ಭಯ ದರ್ಪಗಳಿಂದಾಗಿ ಆಕೆ ಕುಗ್ಗಿ ಹೋಗಿದ್ದಾಳೆ. ಅದೇ ಸಂದರ್ಭದಲ್ಲಿ ಆಕೆಯ ಸುತ್ತಲೂ ಇರುವ ರಾಕ್ಷಸಿಯರು ಆಕೆಗೆ ನಿರಂತರವಾಗಿ ಹಿಂಸೆಯನ್ನು ಕೊಡುತ್ತಲೇ ಇರುವರು. ಇದೆಲ್ಲದರಿಂದಲೂ ವಿಷಾದಗ್ರಸ್ತಳಾಗಿದ್ದಂತಹ ಸೀತೆಯು ತಾನು ಪ್ರಾಣವನ್ನೇ ಕಳೆದುಕೊಳ್ಳಬೇಕೆಂಬಂತಹ ಭಾವನೆಗೆ ಬರುವ ವೇಳೆಗೆ ತ್ರಿಜಟೆ ಎಂಬುವವಳಿಗೆ ಬಿದ್ದಂತಹ ಒಂದು ಬೆಳಗಿನ ಜಾವದ ಕನಸು ಕೂಡಲೇ ರಾಕ್ಷಸಿಯರ ಮನೋಭಾವವನ್ನೇ ಬದಲಾಯಿಸಿಬಿಟ್ಟಿತು. ಇಂದಲ್ಲ ನಾಳೆ ಆ ಕನಸಿನಂತೆ ರಾವಣನೇನಾದರೂ ಸತ್ತು ಹೋದರೆ ತಮ್ಮ ಗತಿಯೇನು ಎಂಬ ಭಯದಲ್ಲಿ ಅವರೆಲ್ಲರೂ ಸೀತೆಗೆ ಆರ್ತರಾಗಿ ಶರಣಾಗತರಾಗುತ್ತಾರೆ. ಸೀತೆಯು ಅವರಿಗೆ ಅಭಯವನ್ನು ಕೊಡುತ್ತಾಳೆ. ಹಾಗೂ ಅದೇ ಸಮಯದಲ್ಲಿಯೇ ಸೀತೆಯು ತನ್ನ ದುಃಖವನ್ನು ಮುಂದುವರಿಸಿ, ಇನ್ನು ತಾನು ಬದುಕಿದ್ದು ಏನು ಪ್ರಯೋಜನ, ಕನಸೇನೋ ಇರಬಹುದು, ಆದರೆ ಮುಂದೆ 2 ತಿಂಗಳಲ್ಲಿ ಶ್ರೀರಾಮನು ಬರದೆ ಹೋದರೆ ಈ ರಾವಣನು ನನ್ನನ್ನು ಕೊಂದು ತಿಂದು ಬಿಡುವನಲ್ಲ ಎಂಬ ವಿಷಾದದಲ್ಲಿಯೇ ತುಂಬಿರುವಾಗ, ಏನೇ ಆದರೂ ನಾನು ರಾವಣನಿಗೆ ಶರಣಾಗುವುದಿಲ್ಲ, ನನ್ನನ್ನು ಕೊಂದರೂ ಸರಿಯೇ, ಆತ ನನ್ನನ್ನು ಕೊಲ್ಲುವ ಮುನ್ನವೇ ನಾನೇ ಪ್ರಾಣವನ್ನು ಕಳೆದುಕೊಂಡು ಬಿಡುತ್ತೇನೆ, ಈ ನನ್ನ ಉದ್ದವಾದ ವೇಣಿ ಅಂದರೆ ಕೂದಲಿನಿಂದಲೇ ಜಡೆಯಿಂದಲೇ ನಾನು ನೇಣು ಹಾಕಿಕೊಂಡು ಬಿಡುತ್ತೇನೆ ಎಂದು ಯೋಚಿಸುತ್ತಿರುವ ಸಂದರ್ಭದಲ್ಲಿಯೇ ಆಕೆಗೆ ಅದ್ಭುತವಾದ ಶುಭ ಶಕುನಗಳು ಕಾಣಿಸುತ್ತವೆ. ಆಕೆಯ ಎಡಗಣ್ಣು, ಎಡಭುಜ, ಎಡ ತೊಡೆಗಳು ಅದುರುತ್ತವೆ. ಆಕೆಯ ವಸ್ತ್ರವು ಸ್ವಲ್ಪ ಕೆಳಕ್ಕೆ ಜಾರಿ, ಆ ಅದುರುವಿಕೆಯಿಂದಾಗಿಯೇ ಸ್ವಲ್ಪ ಕೆಳಕ್ಕೆ ಜಾರಿ ಅದು ಆಕೆಯ ಪತಿಯ ಆಗಮನದ ಸೂಚನೆಯನ್ನು ಕೊಡುತ್ತದೆ. ಹನುಮಾನಪಿ ವಿಶ್ರಾಂತ ಸರ್ವಂ ಶುಶ್ರಾವ ತತ್ವತಃ ಸೀತಾಯಾಸ್ತ್ರಿಜಟಾಯಾಶ್ಚ ರಾಕ್ಷಸೇನಾಂಚ ತರ್ಜನಂ. ಇದೇ ಸಮಯದಲ್ಲಿ ಶಿಂಶುಪಾ ವೃಕ್ಷದಲ್ಲಿ, ಅಂದರೆ ಆ ಸೀತೆಯು ಯಾವ ವೃಕ್ಷದ ಕೆಳಗೆ ನಿಂತಿರುವಳೋ ಅದೇ ವೃಕ್ಷದ ಮರೆಯಲ್ಲಿ ಹನುಮಂತನು ಕುಳಿತು ಆಕೆಯನ್ನೇ ನಿರೀಕ್ಷಿಸುತ್ತಿರುವನು. ಅಶೋಕ ವೃಕ್ಷದ ಮೇಲೆ ಪ್ರಶಾಂತವಾಗಿ ಕುಳಿತಿದ್ದು ಎಲ್ಲವನ್ನೂ ಗಮನಿಸುತ್ತಿದ್ದ ಹನುಮಂತನು ಸೀತಾದೇವಿ ಹೇಳಿದ ಮಾತುಗಳನ್ನು, ತ್ರಿಜಟೆಯು ತಿಳಿಸಿದ ಸ್ವಪ್ನ ವೃತ್ತಾಂತವನ್ನು, ರಾಕ್ಷಸಿಯರು ಸೀತೆಗೆ ಭಯಪಡಿಸಿ ಹೇಳಿದ ಮಾತುಗಳನ್ನು ಯಥಾವತ್ತಾಗಿ ಕಿವಿಗೊಟ್ಟು ಕೇಳಿದನು. ಈಗ ಆತನಿಗೆ ಈಕೆಯೇ ಸೀತೆ ಎಂಬುದನ್ನು ಯಾರೂ ಹೇಳಬೇಕಾಗಿಲ್ಲ. ಅದು ರಾವಣನ ಬಾಯಿಂದಲೂ ಆ ರಾಕ್ಷಸಿಯರ ಬಾಯಿಂದಲೂ ಸ್ವತಃ ಬಂದಿದೆ. ಹಾಗೂ ಸೀತೆಯು ತಾನು ವಿಲಪಿಸುವಾಗ ರಾಮನ ಹೆಸರನ್ನೇ ಹೇಳುತ್ತಾ ಆ ಹನುಮಂತನಿಗೆ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿರುವಳು.
ಅವೇಕ್ಷಮಾಣಸ್ತಾಂ ದೇವೀಂ ದೇವತಾಮಿವ ನಂದನೆ ತತೋ ಬಹುವಿಧಾಂ ಚಿಂತಾಂ ಚಿಂತಯಾಮಾಸ ವಾನರಃ. ಬಳಿಕ ವಾನರ ಶ್ರೇಷ್ಠನಾದ ಹನುಮಂತನು ನಂದನವನದಲ್ಲಿ ದೇವತಾ ಸ್ತ್ರೀಯು ಕುಳಿತಿರುವಂತೆ ಅಶೋಕವನದಲ್ಲಿ ಕುಳಿತಿದ್ದ ಸೀತಾದೇವಿಯನ್ನು ನೋಡುತ್ತಾ ಅನೇಕ ವಿಧವಾಗಿ ಚಿಂತಿಸತೊಡಗಿದನು. ಏಕೆಂದರೆ ಈಗ ಸೀತೆಯನ್ನೇನೋ ಕಂಡಿದ್ದಾಯಿತು, ಆದರೆ ಸೀತೆಯ ಎದುರು ಹೋಗಿ ಪರಿಚಯ ಮಾಡಿಕೊಳ್ಳುವುದು ಹೇಗೆ? ಏಕೆಂದರೆ ಸೀತೆಯು ಈಗಾಗಲೇ ಭಯಗ್ರಸ್ತಳಾಗಿದ್ದಾಳೆ. ಆಕೆ ರಾಕ್ಷಸರ ವಿವಿಧ ಮಾಯಗಳನ್ನು ಕಣ್ಣಾರೆ ಕಂಡಿದ್ದಾಳೆ. ರಾಕ್ಷಸಿಯರು ಅವಳ ಸುತ್ತಲೂ ಕುಳಿತು ಆಕೆಯನ್ನು ಭಯಪಡಿಸಿದ್ದಾರೆ. ಹೀಗೆ ಭಯಗ್ರಸ್ತರಾದಂತಹ ವ್ಯಕ್ತಿಯ ಎದುರಿಗೆ ಇದ್ದಕ್ಕಿದ್ದಂತೆ ಹನುಮಂತನು ತನ್ನ ಕಪಿವೇಷದಿಂದಲಾಗಲಿ ಅಥವಾ ಈ ಮನುಷ್ಯ ವೇಷದಿಂದಲೇ ಹೋದರೂ ಕೂಡ ಅಪರಿಚಿತನನ್ನು ಕಂಡು ಆಕೆ ಭಯಪಟ್ಟುಕೊಳ್ಳುತ್ತಾಳೆ. ಆಕೆಗೆ ಭಯವಾಗದಂತೆ ಆಕೆಯ ಮನಸ್ಸನ್ನು ಇನ್ನಷ್ಟು ಪ್ರಫುಲ್ಲಗೊಳಿಸಿ ಆಕೆ ನನ್ನನ್ನು ಸ್ವೀಕರಿಸುವಂತೆ, ಅಂದರೆ ನನ್ನ ದಾಸ್ಯತ್ವವನ್ನು ಸ್ವೀಕರಿಸಿ ನನ್ನನ್ನು ಬಂಧುವೆಂದು ಅನುಗ್ರಹಿಸುವಂತೆ ಮಾಡುವುದಾದರೂ ಹೇಗೆ ಎಂಬುದು ಈಗ ಹನುಮಂತನ ಚಿಂತೆ. ಯಾಂ ಕಪೀನಾಂ ಸಹಸ್ರಾಣಿ ಸುಬಹೂನ್ಯಯುತಾನಿ ಚ ದಿಕ್ಷು ಸರ್ವಾಸು ಮಾರ್ಗಂತೆ ಸೇಯಮಾಸಾದಿತಾ ಮಯಾ. ಈ ಸೀತಾದೇವಿಯನ್ನು ಹುಡುಕಲಿಕ್ಕಾಗಿ ಸಾವಿರಾರು ವಾನರರು ಎಲ್ಲ ದಿಕ್ಕುಗಳಿಗೂ ತೆರಳಿ ಹುಡುಕುತ್ತಿದ್ದಾರೆ. ಆದರೆ ಇವಳ ದರ್ಶನ ಭಾಗ್ಯವು ನನಗೆ ಸಿಕ್ಕಿತು. ಚಾರೇಣ ತು ಸುಯುಕ್ತೇನ ಶತ್ರೌ ಶಕ್ತಿಮವೇಕ್ಷತ ಗೂಢೇನ ಚರತಾ ತಾವದವೇಕ್ಷಿತಮಿವಂ ಮಿದಂ ಮಯಾ. ಯುಕ್ತಿಶಾಲಿಯಾದ ಸೇವಕನಿಗೆ, ಅಂದರೆ ಗೂಢಚಾರಿಗೆ, ಶತ್ರುವಿನ ಬಲಾಬಲಗಳನ್ನು ಚೆನ್ನಾಗಿ ಸಮಗ್ರವಾಗಿ ತಿಳಿಯುವುದು ಅವಶ್ಯಕ. ಆ ಕಾರ್ಯಕ್ಕಾಗಿ ಬಂದಿರುವ ನಾನು ಬೇರೆ ಯಾರಿಗೂ ತಿಳಿಯದಂತೆ ಸಂಚರಿಸಿ ಎಲ್ಲ ವಿಷಯಗಳನ್ನು ಪೂರ್ತಿಯಾಗಿ ತಿಳಿದುಕೊಂಡಿರುವೆನು. ರಾಕ್ಷಸಾನಾಂ ವಿಶೇಷಶ್ಚ ಪುರೀ ಚೇಯಮವೇಕ್ಷಿತ ರಾಕ್ಷಸಾಧಿಪತೇರಸ್ಯ ಪ್ರಭಾವೋ ರಾವಣಸ್ಯ ಚ. ರಾಕ್ಷಸರ ಎಲ್ಲ ವಿಶೇಷಗಳನ್ನು ಗಮನಿಸಿದೆ. ಈ ಲಂಕಾ ಪಟ್ಟಣವನ್ನು ಪೂರ್ಣವಾಗಿ ನೋಡಿದೆನು. ರಾಕ್ಷಸರಾಜನಾದ ರಾವಣನ ಪ್ರಭಾವವನ್ನು, ಅವನ ಧೋರಣೆಗಳನ್ನು ತಿಳಿದುಕೊಂಡಿರುವೆನು. ಯುಕ್ತಂ ತಸ್ಯ ಪ್ರಮೇಯಸ್ಯ ಸರ್ವಸತ್ವದಯಾವತಃ ಸಮಾಶ್ವಾಸಯಿತುಂ ಭಾರ್ಯಾಂ ಪತಿದರ್ಶನಕಾಂಕ್ಷಿಣಂ. ಅಪ್ರಮೇಯನು, ಸರ್ವ ಪ್ರಾಣಿಗಳ ಮೇಲೆ ದಯ ತೋರುವವನು, ಅಪರಿಮಿತವಾದ ಬಲ ಪರಾಕ್ರಮವುಳ್ಳ ಶ್ರೀರಾಮನಿಗೆ ಭಾರ್ಯೆಯಾದ ಈ ಸೀತಾದೇವಿಯು ತನ್ನ ಪತಿಯ ದರ್ಶನಕ್ಕಾಗಿ ಹಾತೊರೆಯುತ್ತಿರುವಳು. ಈಗ ಇವಳನ್ನು ಸಂತೈಸುವುದು ಯುಕ್ತವಾಗಿದೆ.
ಅಹಮಾಶ್ವಾಸಯಾಮ್ಯೇನಾಂ ಪೂರ್ಣಚಂದ್ರ ನಿಭಾನನಾಂ ಅದೃಷ್ಟ ದುಃಖಾಂ ದುಃಖಾರ್ಥಾಂ ದುಃಖಸ್ಯಾಂತಮಗಚ್ಚತಿ. ಪೂರ್ಣಚಂದ್ರ ಸದೃಶವಾದ ಮುಖದಿಂದ ಕೂಡಿರುವ, ಹಿಂದೆ ದುಃಖವೆಂಬುದನ್ನೇ ಕಾಣದಿದ್ದು ಈಗ ದುಃಖಾರ್ಥಳಾಗಿ ದುಃಖಗಳಿಗೆ ಕೊನೆಯೇ ಕಾಣದಿರುವ ಇವಳನ್ನು ನಾನೀಗ ಸಂತೈಸಬೇಕಾಗಿದೆ. ಯದಿ ಹ್ಯಹಮಿಮಾಂ ದೇವೀಂ ಶೋಕೋಪಹತಚೇತನಾಂ ಅನಾಶ್ವಾಸ್ಯ ಗಮಿಷ್ಯಾಮಿ ದೋಷವದ್ಗಮನಂ ಭವೇತ್. ತೀವ್ರವಾದ ಶೋಕದಿಂದಾಗಿ ಈಕೆಯ ಮನಸ್ಸು ವ್ಯಾಕುಲವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿರುವ ಪತಿವ್ರತ ಶಿರೋಮಣಿಯನ್ನು ಸಮಾಧಾನಗೊಳಿಸದೆ ಹೋಗಿಬಿಟ್ಟರೆ ಲಂಕೆಗೆ ಬಂದ ನನ್ನ ಪ್ರಯಾಣವು ದೋಷಯುಕ್ತವಾದೀತು, ಅರ್ಥಾತ್ ಅರ್ಥವಿಲ್ಲದಂತಾದೀತು. ಏಕೆಂದರೆ ರಾಮನು ಆ ಹನುಮಂತನಿಗೆ ಕೊಟ್ಟಿರುವ ಆದೇಶವೆಂದರೆ ಸೀತೆಯು ಎಲ್ಲಿರುವಳು, ರಾವಣನು ಎಲ್ಲಿ ವಾಸಿಸುತ್ತಿರುವನು ಎಂದು ತಿಳಿದುಕೊಳ್ಳಬೇಕೆಂಬುದು. ಈಗ ಅದನ್ನು ತಿಳಿದುಕೊಂಡಾಯಿತು. ರಾವಣನು ಯಾರು, ಆತನ ಬಲಾಬಲಗಳೇನು ಎಂಬುದನ್ನು ಕಣ್ಣಾರೆ ನೋಡಿದ್ದೂ ಆಯಿತು, ಸೀತೆ ಇರುವುದನ್ನು ನೋಡಿಯೂ ಆಯಿತು. ಆದರೆ ಹಾಗೆಂದು ಸೀತೆಯನ್ನು ಭೇಟಿಯಾಗದೆ ಹಾಗೆಯೇ ಹೋಗಿಬಿಟ್ಟರೆ ಆಗ ನನ್ನ ಕೆಲಸವು ಅಪೂರ್ಣವಾಗಿ ಉಳಿಯುತ್ತದೆ. ಸ್ವಲ್ಪ ಸೀತಾಮಾತೆಗೆ ಸಮಾಧಾನವನ್ನಾದರೂ ಮಾಡಿದರೆ, ಏಕೆಂದರೆ ಈಗಾಗಲೇ ಪ್ರಾಣ ಕಳೆದುಕೊಳ್ಳಬೇಕು ಎಂಬ ಹಂತಕ್ಕೆ ಬಂದು ನಿಂತಿರುವಂತಹ ಸೀತಾದೇವಿಯನ್ನು ಹನುಮಂತನು ಕೇವಲ ನೋಡಿಕೊಂಡು ಆಕೆಯನ್ನು ಭೇಟಿ ಮಾಡಿ ಮಾತನಾಡಿಸದೆ, ತಾನು ಬಂದಿರುವ ವಿಚಾರವನ್ನು ತಿಳಿಸದೆ, ಶ್ರೀರಾಮಚಂದ್ರನು ಮತ್ತೆ ಬರುವನು, ಅಲ್ಲಿಗೆ ಬಂದು ಆಕೆಯನ್ನು ಬಿಡಿಸುವನು ಎಂಬ ಭರವಸೆಯನ್ನು ಆಕೆಗೆ ಕೊಡದೆ ಹೋದರೆ, ಆಕೆ ಏನಾದರೂ ಪ್ರಾಣವನ್ನು ಕಳೆದುಕೊಂಡರೆ ಏನು ಮಾಡುವುದು? ಇಷ್ಟೆಲ್ಲ ಕಾರ್ಯವನ್ನು ಮಾಡಿದ್ದು ವ್ಯರ್ಥವಾಗಿ ಬಿಡುವುದಲ್ಲವೇ? ಗತೇ ಹಿಮಯೇ ತತ್ರೇಯಂ ರಾಜಪುತ್ರೇ ಯಶಸ್ವಿನಿ ಪರಿತ್ರಾಣಮವಿಂದತಿ ಜಾನಕಿ ಜೀವಿತಂ ತ್ಯಜೇತ್. ಯಶಸ್ವಿನಿಯಾದ ರಾಜಪುತ್ರಿ ಸೀತಾದೇವಿಯನ್ನು ಸಮಾಧಾನಪಡಿಸದೆ ನಾನು ಸುಗ್ರೀವನ ಬಳಿಗೆ ಹೊರಟು ಹೋದೆನಾದರೆ ಇವಳು ರಕ್ಷಕರನ್ನೇ ಕಾಣದೆ ಪ್ರಾಣಗಳನ್ನು ತೊರೆಯಲೂಬಹುದು. ಮಯಾ ಚ ಸಮಹಾಬಾಹು ಪೂರ್ಣಚಂದ್ರ ನಿಭಾನನಃ ಸಮಾಶ್ವಾಸಯಿತುಂ ನ್ಯಾಯ ನ್ಯಾಯ ಸೀತಾ ದರ್ಶನಲಾಲಸಃ. ಅಜಾನುಬಾಹುವು ಚಂದ್ರನಂತೆ ಆಹ್ಲಾದಕರವಾದ ಮುಖವುಳ್ಳವನು, ಸೀತಾದೇವಿಯನ್ನು ನೋಡಲು ತವಕ ಪಡುತ್ತಿರುವವನು ಆದ ಶ್ರೀರಾಮನಿಗೂ ಕೂಡ ಸೀತಾ ಸಂದೇಶವನ್ನು ತಿಳಿಸಿ ಸಮಾಧಾನಪಡಿಸುವುದು ನ್ಯಾಯವೂ ಸಮುಚಿತವೂ ಆಗಿದೆ. ನಿಶಾಚರೀಣಾಂ ಪ್ರತ್ಯಕ್ಷಮನರ್ಹಂ ಚಾಪಿ ಭಾಷಣಂ ಕಥಂ ನು ಖಲು ಕರ್ತವ್ಯಮಿದಂ ಕೃಚ್ಛ್ರಗತೋ ಹ್ಯಹಂ. ಆದರೆ ಈ ರಾಕ್ಷಸಿಯರ ಎದುರಿನಲ್ಲಿ ಇವಳೊಡನೆ ಮಾತನಾಡುವುದು ಉಚಿತವಲ್ಲ. ಏಕೆಂದರೆ ಆಕೆ ಯಾರೋ ಅಪರಿಚಿತನೊಂದಿಗೆ ಮಾತನಾಡುತ್ತಿರುವಳು ಎಂಬ ಕಾರಣದಿಂದಾಗಿ ಈಕೆಯನ್ನು ಮತ್ತಷ್ಟು ಹಿಂಸೆಗೊಳಪಡಿಸಿದರೆ ಈಗ ನಾನೇನು ಮಾಡಲಿ? ದೊಡ್ಡ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವೆನಲ್ಲ.
ಅನೇನ ರಾತ್ರಿಶೇಷೇಣ ಯದಿ ನಾಶ್ವಾಸ್ಯತೆ ಮಯಾ ಸರ್ವಥಾ ನಾಸ್ತಿ ಸಂದೇಹ ಪರಿತ್ಯಕ್ಷ್ಯತಿ ಜೀವಿತಂ. ಸ್ವಲ್ಪವೇ ಉಳಿದಿರುವ ಈ ರಾತ್ರಿಯ ಸಮಯದಲ್ಲಿ ನಾನು ಇವಳನ್ನು ಸಮಾಧಾನಪಡಿಸದಿದ್ದರೆ ಇವಳು ತನ್ನ ಜೀವಿತವನ್ನು ತ್ಯಜಿಸುವುದು ನಿಶ್ಚಯ, ಇದರಲ್ಲಿ ಸಂದೇಹವೇ ಇಲ್ಲ. ರಾಮಶ್ಚ ಯದಿ ಪ್ರಚ್ಛೇನ್ಮಾಂ ಕಿಂ ಮಾಂ ಸೀತಾ ಬ್ರವೀದ್ವಚಃ ಕಿಮಹಂ ತಂ ಪ್ರತಿ ಬ್ರೂಯಾಮ ಸಂಭಾಷ್ಯ ಸುಮಧ್ಯಮಾಂ. ಸುಂದರಿಯಾದ ಇವಳೊಡನೆ ನಾನು ಮಾತನಾಡದೆ ಶ್ರೀರಾಮನ ಬಳಿಗೆ ಹೋದಾಗ ಸೀತೆಯು ನನ್ನ ಕುರಿತು ಏನು ಹೇಳಿದಳು ಎಂದು ರಾಮನು ಕೇಳಿದರೆ ಏನೆಂದು ಉತ್ತರಿಸಲಿ? ಸೀತಾ ಸಂದೇಶರಹಿತಂ ಮಾಮಿತಸ್ತ್ವರಯಾಗತಂ ನಿರ್ದಹೇದಪಿ ಕಾಕುಸ್ ಕ್ರುದ್ಧಸ್ತ್ರೀರ್ವೇಣ ಚಕ್ಷುಷಾ. ಸೀತೆಯ ಸಂದೇಶವನ್ನು ಪಡೆಯದೆ ನಾನು ಅವಸರದಿಂದ ಅಲ್ಲಿಗೆ ಹೊರಟು ಹೋದರೆ ಕಾಕುಸ್ಥನಾದ ಶ್ರೀರಾಮನು ಕ್ರುದ್ಧನಾಗಿ ತನ್ನ ತೀಕ್ಷ್ಣವಾದ ಕಣ್ಣುಗಳಿಂದ ನನ್ನನ್ನು ಸುಟ್ಟು ಬಿಡಬಹುದು. ಯದಿ ಚೋದ್ಯೋಜಯಿಷ್ಯಾಮಿ ಭರ್ತಾರಂ ರಾಮ ಕಾರಣಾತ್ ವ್ಯರ್ಥಮಾಗಮನಂ ತಸ್ಯ ಸಸೈನ್ಯಸ್ಯ ಭವಿಷ್ಯತಿ. ರಾಮ ಕಾರ್ಯಾರ್ಥವಾಗಿ ಯುದ್ಧಕ್ಕಾಗಿ ಸುಗ್ರೀವನನ್ನು ಪ್ರಚೋದಿಸಿ ಅವನು ಸೈನ್ಯ ಸಮೇತ ಇಲ್ಲಿಗೆ ಬಂದರೂ ಅವನ ಬರುವಿಕೆಯೇ ವ್ಯರ್ಥವೇ ಆಗುತ್ತದೆ. ಏಕೆಂದರೆ ಆ ವೇಳೆಗೆ ಸೀತೆಯೇ ಬದುಕಿರುವುದಿಲ್ಲ. ಏಕೆಂದರೆ ಈಗಲೇ ಅವಳು ಪ್ರಾಣ ಕಳೆದುಕೊಳ್ಳುವಂತಹ ಭಾವವನ್ನು ಹೊಂದಿರುವಳು. ಅಂತರಂ ತ್ವಹಮಾಸಾದ್ಯ ರಾಕ್ಷಸೀನಾಮಿಹ ಸ್ಥಿತಃ ಶನೈರಾಶ್ವಾಸಯಿಷ್ಯಾಮಿ ಸಂತಾಪ ಬಹುಲಾಮಿಮಾಂ. ಆದುದರಿಂದ ನಾನು ಇಲ್ಲಿಯೇ ಕುಳಿತಿದ್ದು ರಾಕ್ಷಸಿಯರ ಲಕ್ಷ್ಯ ಬೇರೆಡೆಗೆ ಹೋದಾಗ ಅಥವಾ ಬಳಿಯಲ್ಲಿ ಇಲ್ಲದಿರುವ ಸಮಯವನ್ನು ಸಾಧಿಸಿ ಹೆಚ್ಚಾಗಿ ಸಂತಾಪ ಪಡುತ್ತಿರುವ ಸೀತಾದೇವಿಯನ್ನು ನಿಧಾನವಾಗಿ ಸಮಾಧಾನಗೊಳಿಸುತ್ತೇನೆ. ಅಹಂ ತ್ವತಿತನುಶ್ಚೈವ ವಾನರಶ್ಚ ವಿಶೇಷತಃ ವಾಚಂ ಚೋದಾಹರಿಷ್ಯಾಮಿ ಮಾನುಷೀಮಿಹ ಸಂಸ್ಕೃತಾಂ. ನಾನು ಪ್ರಸ್ತುತ ಸೂಕ್ಷ್ಮ ರೂಪವನ್ನು ಧರಿಸಿರುವೆನು, ಅದರಲ್ಲಿಯೂ ವಿಶೇಷವಾಗಿ ವಾನರನು. ಮಾನವರ ರೀತಿಯಲ್ಲಿ ನಾನು ಇವಳಲ್ಲಿ ಸರಳ ಸಂಸ್ಕೃತ ಭಾಷೆಯಲ್ಲೇ ಮಾತನಾಡುತ್ತೇನೆ. ಯದಿ ವಾಚಂ ಪ್ರದಾಸ್ಯಾಮಿ ದ್ವಿಜಾತಿರಿವ ಸಂಸ್ಕೃತಾಂ ರಾವಣಂ ಮನ್ಯಮಾನಾ ಮಾಂ ಸೀತಾ ಭೀತಾ ಭವಿಷ್ಯತಿ. ವಿದ್ವಾಂಸರಾಡುವ ಸಂಸ್ಕೃತದಲ್ಲಿ ನಾನು ಸಂಭಾಷಿಸಿದರೆ ವಾನರನಾದ ಈತನು ಹೀಗೆ ಸ್ವಚ್ಛವಾದ ಸಂಸ್ಕೃತದಲ್ಲಿ ಹೇಗೆ ತಾನೇ ಮಾತಾಡಬಲ್ಲನು ಎಂದು ಸಂದೇಹಿಸಿ ನಾನು ರಾವಣನೆಂದೇ, ಅಂದರೆ ಇವನು ರಾವಣನೆಂದೇ ಭಾವಿಸಿ ಭಯಪಡಬಹುದು. ಏಕೆಂದರೆ ರಾವಣನು ಬ್ರಾಹ್ಮಣನಾದುದರಿಂದ ಆತನ ಸಂಸ್ಕೃತವು ಅತ್ಯಂತ ಉಚ್ಚ ಮಟ್ಟದಲ್ಲಿ ಹಾಗೂ ವಿದ್ವಾಂಸನೂ ಆದುದರಿಂದ ಸಂಸ್ಕೃತವು ಉನ್ನತ ಮಟ್ಟದಲ್ಲಿರುತ್ತದೆ. ಕೇವಲ ವಾನರನಾದ, ಅಂದರೆ ವನದಲ್ಲಿ ಸಂಚರಿಸುವವನಾದ ನಾನು ಅಷ್ಟು ಉತ್ತಮವಾದ ಸಂಸ್ಕೃತವನ್ನು ಮಾತನಾಡಿದರೆ ತನ್ನ ಮೇಲೂ ಅನುಮಾನ ಬರಬಹುದೆಂದು ಹನುಮಂತನು ಶಂಕಿಸುತ್ತಾನೆ.
ವಾನರಸ್ಯ ವಿಶೇಷೇಣ ಕಥಂ ಸ್ಯಾದಭಿಭಾಷಣಂ ಅವಶ್ಯಮೇವ ವಕ್ತವ್ಯಂ ಮಾನುಷಂ ವಾಕ್ಯಮರ್ಥವತ್.
ಆದರೂ ನಾನು ಇವಳೊಡನೆ ಅರ್ಥವತ್ತಾಗಿ ಸಾಮಾನ್ಯ ಮನುಷ್ಯರಂತೆ ಮಾತನಾಡುವೆನು. ಮಾನವ ಸಹಜವಾದ ಮಾತುಗಳನ್ನಾಡುವುದರಿಂದಲೇ ಅನಿಂದಿತೆಯಾದ ಇವಳನ್ನು ನಾನು ಸಮಾಧಾನಗೊಳಿಸಬಹುದು.
ಮಯಾ ಸಾಂತ್ವಯಿತುಂ ಶಕ್ಯಾ ನಾನ್ಯಥೇಯಮನಿಂದಿತಾ. ಸೇಯಮಾಲೋಕ್ಯ ಮೇ ರೂಪಂ ಜಾನಕಿ ಭಾಷಿತಂ ತಥಾ.
ಇಷ್ಟರವರೆಗೆ ರಾಕ್ಷಸಿಯರಿಂದ ಮೊದಲೇ ಇವಳು ಭಯಪಟ್ಟಿರುವಳು. ಈಗ ನನ್ನ ರೂಪವನ್ನು ನೋಡಿ, ಅಂದರೆ ಆ ಕಪಿರೂಪವನ್ನು ನೋಡಿ, ನನ್ನ ಮಾತುಗಳನ್ನು, ಅಂದರೆ ಶುದ್ಧ ಸಂಸ್ಕೃತದಲ್ಲಿ ಆಡುತ್ತಿರುವ ಮಾತುಗಳನ್ನು ಕೇಳಿ ಇವಳು ಇನ್ನೂ ಹೆಚ್ಚಾಗಿ ಭಯಪಡಬಹುದು.
ರಕ್ಷೋಭಿಸ್ತ್ರಾಸಿತಾ ಪೂರ್ವಂ ಭೂಯಸ್ತ್ರಾಸಂ ಗಮಿಷ್ಯತಿ ತತೋ ಜಾತ ಪರಿಪ್ರಾಸಾ ಶಬ್ದಂ ಕುರ್ಯಾನ್ ಮನಸ್ವಿನಿ.
ಬುದ್ಧಿವಂತಳು ವಿಶಾಲಾಕ್ಷಿಯೂ ಆದ ಸೀತಾದೇವಿಯು ನನ್ನನ್ನು ಕಾಮರೂಪಿಯಾದ ರಾವಣನೆಂದು ಭಾವಿಸಿ ಭಯಗೊಂಡು ಆರ್ತನಾದವನ್ನು ಮಾಡಬಹುದು.
ಜಾನಾನಾ ಮಾಂ ವಿಶಾಲಾಕ್ಷಿ ರಾವಣಂ ಕಾಮರೂಪಿಣಂ ಸೀತಯಾ ಚ ಕೃತೆ ಶಬ್ದೇ ಸಹಸಾ ರಾಕ್ಷಸೀ ಗಣಃ.
ಸೀತಾದೇವಿಯ ಆರ್ತನಾದವನ್ನು ಕೇಳಿ ಯಮಕಿಂಕರರಂತೆ ಇರುವ ರಾಕ್ಷಸಿಯರ ಗುಂಪು ಒಡನೆಯೇ ನಾನಾ ವಿಧವಾದ ಆಯುಧಗಳನ್ನು ಹಿಡಿದುಕೊಂಡು ನನ್ನನ್ನು ಎದುರಿಸಲೂಬಹುದು.
ನಾನಾ ಪ್ರಹರಣೋ ಘೋರ ಸಮೇಯಾದಂತ ಕೋಪಮಃ ತತೋ ಮಾಂ ಸಂಪರಿಕ್ಷಿಪ್ಯ ಸರ್ವತೋ ವಿಕೃತಾನನ.
ವಿಕಾರವಾದ ಮುಖವುಳ್ಳ ಮಹಾಬಲಶಾಲಿಯರಾದ ರಕ್ಕಸಿಯರೆಲ್ಲರೂ ಎಲ್ಲ ಕಡೆಯಿಂದ ನನ್ನನ್ನು ಸುತ್ತುವರೆದು ವಧೆ ಮಾಡಬಹುದು ಅಥವಾ ಬಂಧಿಸಲು ಪ್ರಯತ್ನಿಸಬಹುದು.
ವಧೇ ಚ ಗೃಹಣೇ ಚೈವ ಕುರ್ಯುರ್ಯತ್ನಂ ಯಥಾಬಲಂ ವೃಕ್ಷಶಾಖಾ ಪ್ರಶಾಖಾಶ್ಚ ಸ್ಕಂಧಾಂಶ್ಚೋತ್ತಮಶಾಖಿನಾಂ.
ರೆಂಬೆಗಳನ್ನು, ಚಿಕ್ಕ ಕೊಂಬೆಗಳನ್ನು, ದಪ್ಪವಾದ ಕೊಂಬೆಗಳುಳ್ಳ ಮರಗಳನ್ನು ಹಿಡಿದುಕೊಂಡು ಓಡುತ್ತಿರುವ ನನ್ನನ್ನು ನೋಡಿ ಆ ರಕ್ಕಸಿಯರು ಭಯ ಸಂದೇಹಗಳನ್ನು ಹೊಂದುವರು.
ದೃಷ್ಟ್ವಾ ವಿಪರಿಧಾವಂತಂ ಭವೇರ್ಯುಭವ ಭಯ ಶಂಕಿತಾಃ ಮಮ ರೂಪಂಚ ಸಂಪ್ರೇಕ್ಷ್ಯ ವನೆ ಮುಚರತೋ ಮಹತ್.
ಈ ವನದಲ್ಲಿ ಅತ್ತ ಇತ್ತ ಸಂಚರಿಸುತ್ತಿರುವ ನನ್ನ ಬೃಹದ್ ರೂಪವನ್ನು ಕಂಡು ಭಯಭೀತರಾಗಿ ಅವರು ವಿಕಾರವಾದ ಧ್ವನಿಗಳಿಂದ ಕಿರಿಚಿಕೊಳ್ಳಬಹುದು.
ರಾಕ್ಷಸ್ಯೋ ಭಯವಿತ್ರಸ್ತ ಭವೇರ್ಯುರ್ವಿಕೃತಾನನಾಃ ತತಃ ಕುರ್ಯುಃ ಸಮಾಹ್ವಾನಂ ರಾಕ್ಷಸ್ಯೋ ರಕ್ಷಸಾಮಪಿ.
ಬಳಿಕ ಅವರು ರಾಕ್ಷಸೇಂದ್ರನಾದ ರಾವಣನ ಭವನಕ್ಕೆ ಹೋಗಿ ರಕ್ಷಣೆಗಾಗಿ ಅವನಿಂದ ನಿಯುಕ್ತರಾದ ರಾಕ್ಷಸರನ್ನು ಆಹ್ವಾನಿಸಬಹುದು.
ರಾಕ್ಷಸೇಂದ್ರ ನಿಯುಕ್ತಾನಾಂ ರಾಕ್ಷಸೇಂದ್ರ ನಿವೇಶನೆ ತೇ ಶೂಲಶಕ್ತಿ ನಿಸ್ತ್ರಿಂಶ ವಿವಿಧಾಯುಧಪಾಣಯಃ.
ಆ ರಾಕ್ಷಸರು ಶೂಲಗಳು, ಭಲ್ಲೆಗಳು, ಖಡ್ಗಗಳು ಮುಂತಾದ ಆಯುಧಗಳನ್ನು ಎತ್ತಿಕೊಂಡು ನನ್ನೊಡನೆ ಹೋರಾಡಲು ವೇಗವಾಗಿ ಇಲ್ಲಿಗೆ ಬರಬಹುದು.
ಆಪತೇಯುರ್ವಿಮರ್ದೇಸ್ಮಿನ್ ವೇಗೇನೋದ್ವೇಗ ಕಾರಣಾತ್ ಸಮೃದ್ಧಸ್ತೈಸ್ತು ಪರಿತೋ ವಿಧಮನ್ ರಕ್ಷಸಾಂ ಬಲಂ.
ಅವರೆಲ್ಲರೂ ಒಟ್ಟಾಗಿ ಬಂದು ನನ್ನನ್ನು ಸುತ್ತುಗಟ್ಟಿ ಯುದ್ಧಕ್ಕೆ ನಿಂತರೂ ನಾನು ಆ ರಾಕ್ಷಸ ಸೈನ್ಯವನ್ನು ಧ್ವಂಸ ಮಾಡಬಲ್ಲೆ. ಆದರೆ ಕಾದಾಟದಲ್ಲಿ ಸಿಲುಕಿ ಮಹೋದಧಿಯ ಆಚೆ ದಡಕ್ಕೆ ಹೋಗಲು ನನಗೆ ಸಾಧ್ಯವಾಗದೇ ಇರಬಹುದು. ಅಂದರೆ ಅವರು ನನ್ನನ್ನು ಬಂಧಿಸಿ ಬಿಡಬಹುದು ಅಥವಾ ನನಗೆ ಹೋಗಲಾರದಂತೆ ಪ್ರತಿಬಂಧಿಸಿಯೂ ಬಿಡಬಹುದು.
ಶಕ್ನುಯಾಂ ನತು ಸಂಪ್ರಾಪ್ತುಂ ಪರಂ ಪಾರಂ ಮಹೋದಧೇಃ ಮಾಂ ವಾ ಗೃಹ್ಣೀಯುರಾಪ್ಲುತ್ಯ ಬಹವಃ ಶೀಘ್ರಕಾರಿಣಃ.
ಚುರುಕಾದ ಕೆಲವು ಮಂದಿ ರಾಕ್ಷಸರು ನನ್ನನ್ನು ಸುತ್ತುವರಿದು ಬಂಧಿಸಲೂಬಹುದು. ಆ ಸ್ಥಿತಿಯಲ್ಲಿ ನಾನು ಶ್ರೀರಾಮನ ಸಂದೇಶವನ್ನು ಸೀತೆಗೆ ಮುಟ್ಟಿಸಲಾರೆನು. ನಾನು ಬಂದಿರುವ ಕಾರ್ಯವು ನೆರವೇರದು. ಏಕೆಂದರೆ ಇಲ್ಲಿ ರಾಕ್ಷಸರೇನಾದರೂ ಬಂಧಿಸಿದರೆ ಬಿಡಿಸಿಕೊಳ್ಳುವುದೇನೋ ಹನುಮಂತನಿಗೆ ಕಷ್ಟವಲ್ಲ. ಆದರೆ ಆ ಎಲ್ಲ ಗಲಾಟೆಯಲ್ಲಿ ಸೀತೆಯು ಕೂಡ ಭಯಗ್ರಸ್ತಳಾಗುತ್ತಾಳೆ. ಹನುಮಂತನ ಯೋಚನೆ ಆಕೆಯನ್ನು ಹೇಗೆ ಸಾಂತ್ವನಗೊಳಿಸಬಹುದು, ಆಕೆಯ ಮನಸ್ಸಿಗೆ ಹೇಗೆ ಸಮಾಧಾನ ಹೇಳಬಹುದು? ಅದು ರಾಕ್ಷಸರೊಡನೆ ಮಾಡುವಂತಹ ವ್ಯವಹಾರವಲ್ಲ. ಸೀತಾದೇವಿಯೊಡನೆ ಮೃದುವಾಗಿ ಮಧುರವಾಗಿ ಆಕೆಯ ಮನಸ್ಸಿಗೆ ಸಮಾಧಾನವನ್ನು ಹೇಳಿ ರಾಮನು ಖಂಡಿತವಾಗಿಯೂ ಬಂದು ಆಕೆಯನ್ನು ಬಿಡಿಸುವನು ಎಂಬ ಭರವಸೆಯನ್ನು ಆಕೆಯಲ್ಲಿ ತುಂಬಿಸಬೇಕು. ಆ ಕೆಲಸವು ಅತ್ಯಂತ ಮಧುರವಾಗಿ ನಡೆಯಬೇಕಾಗಿರುವಂತಹ ಕೆಲಸ, ಅತ್ಯಂತ ಹಗುರವಾಗಿ ನಡೆಯಬೇಕಾಗಿರುವ ಕೆಲಸ. ಈ ಎಲ್ಲ ಗಲಾಟೆಗಳು ಆರಂಭವಾಗಿ ಬಿಟ್ಟರೆ ಆಗ ಸೀತೆಗೆ ನಾನು ನೀಡಬೇಕಾದ ಶ್ರೀರಾಮನ ಸಂದೇಶವನ್ನು ಕೊಡಲೂ ಆಗುವುದಿಲ್ಲ. ಅದೇ ರೀತಿ ಸೀತೆಯಿಂದ ಸಂದೇಶವನ್ನು ಪಡೆದು ಅದನ್ನು ರಾಮನಿಗೆ ತಲುಪಿಸಲು ಆಗುವುದಿಲ್ಲ. ಏಕೆಂದರೆ ಸೀತಾನ್ವೇಷಣೆಯಷ್ಟೇ ಅಲ್ಲ, ಇಲ್ಲಿ ಸಂದೇಶದ ರವಾನೆಯಾಗುವುದು ಅತ್ಯಂತ ಮುಖ್ಯವಾದ ಕಾರ್ಯವಾಗಿದೆ. ಆ ಕಾರ್ಯವನ್ನು ನೆರವೇರಿಸುವುದಾದರೂ ಹೇಗೆ? ಈ ಚಿಂತನೆಯಲ್ಲಿ ಆ ಹನುಮಂತನು ಬಿದ್ದಿರುವನು. ಆತನಿಗೆ ರಾವಣನ, ರಾಕ್ಷಸರ, ರಾಕ್ಷಸಿಯರ ಯಾರ ಭಯವೂ ಇಲ್ಲ. ಆದರೆ ಇರುವುದೆಲ್ಲ ಒಂದೇ ಭಯ, ಸೀತಾದೇವಿಯನ್ನು ಸಮಾಧಾನಗೊಳಿಸಿ ಹೇಗಾದರೂ ಮಾಡಿ ರಾಮನು ಬರುವ ತನಕವೂ ಆಕೆಯನ್ನು ಜೀವಂತವಾಗಿರುವಂತೆ ಮಾಡಿಕೊಂಡು ಆನಂತರ ಸುಗ್ರೀವ ರಾಮರು ಇಲ್ಲಿಗೆ ಬಂದು ಆಕೆಯನ್ನು, ರಾವಣನನ್ನು ಕೊಂದು ಆಕೆಯನ್ನು ಬಂಧನದಿಂದ ಬಿಡಿಸಿ ಆಕೆ ಶ್ರೀರಾಮನಲ್ಲಿ ಸೇರಬೇಕೆಂಬ ಸದಿಚ್ಛೆಯಿಂದಾಗಿಯೇ ಹನುಮಂತನು ಹಲವು ರೀತಿಯಲ್ಲಿ ಆಲೋಚಿಸುತ್ತಿರುವನು.
ಸ್ಯಾದಿಯಂ ಚಾಗ್ರಹೀತಾರ್ಥ ಮಮ ಚ ಗ್ರಹಣಂ ಭವೇತ್ ಹಿಂಸಾಭಿರುಚಯೋ ಹಿಂಸ್ಯುರಿಮಾಂ ವಾ ಜನಕಾತ್ಮಜಾಂ.
ಹಿಂಸಾ ಪ್ರವೃತ್ತಿಯವರಾದ ರಾಕ್ಷಸರು ಈ ಜಾನಕಿ ದೇವಿಯನ್ನು ಇನ್ನೂ ಹೆಚ್ಚಾಗಿ ಹಿಂಸಿಸಬಹುದು. ಅದರಿಂದಾಗಿ ರಾಮ ಸುಗ್ರೀವರು ನನಗೆ ಒಪ್ಪಿಸಿದ ಸೀತಾನ್ವೇಷಣ ಕಾರ್ಯವು ಭಂಗವಾಗಬಹುದು.
ವಿಪನ್ನಂ ಸ್ಯಾತ್ ತತಃ ಕಾರ್ಯಂ ರಾಮ ಸುಗ್ರೀವಯೋರಿದಂ ಉದ್ದೇಶೇ ನಷ್ಟ ಮಾರ್ಗೇಸ್ಮಿನ್ ರಾಕ್ಷಸೈಃ ಪರಿವಾರಿತೆ.
ಜಾನಕಿ ದೇವಿ ಇರುವ ಈ ರಹಸ್ಯ ಸ್ಥಳಕ್ಕೆ ಬರಲು ಯಾವ ಮಾರ್ಗವೂ ಇಲ್ಲ. ಸುತ್ತಲೂ ಸಮುದ್ರವಿದೆ. ಮೇಲಾಗಿ ರಾಕ್ಷಸರು ಈ ಸ್ಥಳವನ್ನು ನಿರಂತರವಾಗಿ ಕಾವಲು ಕಾಯುತ್ತಿದ್ದಾರೆ.
ಸಾಗರೇಣ ಪರಿಕ್ಷಿಪ್ತೆ ಗುಪ್ತೆ ವಸತಿ ಜಾನಕಿ ವಿಶಸ್ತೆ ವಾ ಗೃಹೀತೆ ವಾ ರಕ್ಷೋಭಿರ್ಮಯಿ ಸಂಯುಗೆ.
ನಾನು ಯುದ್ಧದಲ್ಲಿ ರಾಕ್ಷಸರಿಂದ ಬಂಧಿತನಾದರೆ ಇವಳ ಸುಳಿವು ಯಾರಿಗೂ ಸಿಕ್ಕದಂತಾಗಿ ರಾಮ ಸುಗ್ರೀವರ ಪ್ರಯತ್ನವೆಲ್ಲವೂ ನಿಷ್ಫಲವಾಗುತ್ತದೆ.
ನಾನ್ಯಂ ಪಶ್ಯಾಮಿ ರಾಮಸ್ಯ ಸಾಹಾಯ್ಯಂ ಕಾರ್ಯಸಾಧನೆ ವಿಮೃಶಂಶ್ಚ ನ ಪಶ್ಯಾಮಿ ಯೋ ಹತೆ ಮಯಿ ವಾನರಃ.
ರಾಕ್ಷಸರೊಡನೆ ಯುದ್ಧ ಮಾಡುವಾಗ ನಾನೇನಾದರೂ ಹತನಾದರೆ ಶ್ರೀರಾಮನ ಕಾರ್ಯಕ್ಕಾಗಿ 100 ಯೋಜನ ವಿಸ್ತಾರವಾದ ಸಮುದ್ರವನ್ನು ದಾಟಿಕೊಂಡು ಬರಲು ಎಷ್ಟು ಆಲೋಚಿಸಿದರೂ ಸಮರ್ಥನಾದ ಬೇರೊಬ್ಬ ವಾನರನು ಕಂಡುಬರುವುದಿಲ್ಲ. ಹೀಗಿರುವಾಗ ಸೀತೆಯನ್ನು ಭೇಟಿಯಾದ ನಂತರ ಹನುಮಂತನು ಯಾವ ಕಾರಣಕ್ಕಾಗಿ ರಾಕ್ಷಸರೊಡನೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಇಳಿದನು? ನೆನಪಿರಲಿ, ಸೀತೆಯನ್ನು ಕಾಣುವುದು, ಸೀತೆಗೆ ಸಂದೇಶವನ್ನು ಕೊಡುವುದು, ಆಕೆಯ ಸಂದೇಶವನ್ನು ಪಡೆದುಕೊಳ್ಳುವುದು ಹನುಮಂತನಿಗೆ ಅತ್ಯಂತ ಮಹೋನ್ನತವಾದಂತಹ ಅತ್ಯಂತ ಮಹತ್ತಾದ ಕಾರ್ಯವಾಗಿತ್ತು. ಆ ಮಹತ್ತರವಾದ ಕಾರ್ಯವೇನಾದರೂ ಸಂಭವಿಸಿಬಿಟ್ಟರೆ ಆ ನಂತರ ನಮಗೆ ಸಹಜವಾಗಿಯೇ ಅತ್ಯಂತ ಉತ್ಸಾಹಗಳು ಬರುವಂತೆ, ಆ ನಂತರ ಆತನಲ್ಲಿ ಚಿಮ್ಮಿದ ಉತ್ಸಾಹಕ್ಕೆ ಆತ ರಾಕ್ಷಸರೇನು ರಾವಣನ ಜೊತೆ ಕೂಡ ಯುದ್ಧ ಮಾಡಲು ಬೇಕಾದರೆ ಲಂಕೆಯನ್ನೇ ಎತ್ತಿಕೊಂಡು ಕಿತ್ತು, ಲಂಕೆಯನ್ನು ಕಿತ್ತು ಎತ್ತಿಕೊಂಡು ಹೋಗುವಂತಹ ಧೈರ್ಯ, ಶೌರ್ಯ, ಸಾಮರ್ಥ್ಯಗಳು ಆತನಲ್ಲಿ ಮೂಡಿದ್ದವು. ಆದರೆ ಸೀತಾದೇವಿಯ ಮಾತಿಗೆ ಕಟ್ಟುಬಿದ್ದು ಶ್ರೀರಾಮನೇ ಬರಲೆಂದು ಆಕೆ ಹೇಳಿದ ಮಾತಿನಂತೆಯೇ ಆತ ಹಾಗೆ ಮಾಡದೆ ಹಿಂದಿರುಗಿ ಹೋಗುತ್ತಾನೆ.
ಶತಯೋಜನ ವಿಸ್ತೀರ್ಣಂ ಲಂಘಯೇತ್ ಮಹೋದಧಿಂ ಲಂಘಯೇತ ಮಹೋದಧಿಂ ಕಾಮಂ ಹಂತುಂ ಸಮರ್ಥೋಸ್ಮಿ ಸಹಸ್ರಾಣ್ಯಪಿ ರಾಕ್ಷಸಾಂ.
ಆದರೆ ಆ ಕೆಲಸವಾಗುವ ಮುನ್ನ ಮನಸ್ಸು, ದೇಹ ಎಲ್ಲವೂ ಕುಗ್ಗಿ ಹೋಗಿರುತ್ತದೆ. ಸೀತೆಯನ್ನು ಕಂಡು ಆಕೆಗೆ ಸಂದೇಶವನ್ನು ಕೊಡುವುದು ಹೇಗೆ ಎಂಬುದೇ ಮನಸ್ಸಿನ ಚಿಂತನೆಯಾಗಿರುತ್ತದೆ. ಸಾವಿರಾರು ರಾಕ್ಷಸರನ್ನು ಸಂಹರಿಸಲು ನಾನು ಸಮರ್ಥನಾಗಿರುವೆನು. ಆದರೆ ಈ ರಾಕ್ಷಸರೊಡನೆ ಯುದ್ಧದಲ್ಲಿ ಸಿಲುಕಿ ಅನೇಕ ದಿನಗಳು ಕಳೆದರೆ ಮಹೋದಧಿಯ ಆಚೆ ದಡಕ್ಕೆ ಸಕಾಲದಲ್ಲಿ ಹೋಗಲು ಸಾಧ್ಯವಾಗದು. ಏಕೆಂದರೆ ಈಗ ಸಮಯದ ಪರಿಮಿತಿ ಬಹಳ ತೀವ್ರವಾಗಿದೆ. ಇನ್ನೆರಡು ತಿಂಗಳಲ್ಲಿ ರಾಕ್ಷಸನು ಸೀತೆಯನ್ನು ಕೊಂದು ಬಿಡುವುದಾಗಿ ಹೆದರಿಸುತ್ತಿದ್ದಾನೆ. ಅಷ್ಟರೊಳಗೆ ಹನುಮಂತನು ಮರಳಿ ಹೋಗಿ ಶ್ರೀರಾಮನಲ್ಲಿಗೆ ಹೋಗಿ ಶ್ರೀರಾಮನಿಗೆ ಸಂದೇಶವನ್ನು ಕೊಟ್ಟು ಸುಗ್ರೀವನು ಸೈನ್ಯವನ್ನು ಸಿದ್ಧಪಡಿಸಿ ಆ ಸೈನ್ಯವು ಸಮುದ್ರ ತೀರಕ್ಕೆ ಬಂದು ಅದು ಸಮುದ್ರವನ್ನು ದಾಟಿ ಲಂಕೆಯ ಮೇಲೆ ಮುತ್ತಿಗೆ ಹಾಕಬೇಕು. ಇಲ್ಲಿ ಕಾಲ ವಿಳಂಬವು ಸಲ್ಲದು. ಈಗಾಗಲೇ ಸಾಕಷ್ಟು ವಿಳಂಬವು ಆಗಿ ಹೋಗಿದೆ.
ನ ತು ಶಕ್ಷ್ಯಾಮಿ ಸಂಪ್ರಾಪ್ತುಂ ಪರಂ ಪಾರಂ ಮಹೋದಧೇ ಅಸತ್ಯಾನಿ ಚ ಯುದ್ಧಾನಿ ಸಂಶಯೋ ಮೇ ನ ರೋಚತೆ.
ಯುದ್ಧರಂಗದಲ್ಲಿ ಜಯಾಪಜಯಗಳು ಅನಿಶ್ಚಿತವಾದವುಗಳು. ಸಂಶಯಾತ್ಮಕವಾದ ಕಾರ್ಯವನ್ನು ಮಾಡುವುದು ನನಗೆ ರುಚಿಸುವುದಿಲ್ಲ. ಪ್ರಾಜ್ಞನಾದವನು ಯಾರೇ ಆಗಿರಲಿ, ಸಂಶಯಾಸ್ಪದ ಕಾರ್ಯವನ್ನು ವಿಚಾರವಿಲ್ಲದೆ ನಿಸ್ಸಂಶಯವಾಗಿ ಹೇಗೆ ತಾನೇ ಮಾಡುವನು? ಮುಂದೆ ಮಾಡುವ ಯುದ್ಧದಲ್ಲಿಯೂ ಅಷ್ಟೇ, ಸ್ವಲ್ಪ ಮಟ್ಟಿಗೆ ರಾಕ್ಷಸರ ಬಲಾಬಲವನ್ನು ಪರೀಕ್ಷಿಸಿ ಬಹಳ ಬೇಗ ಇಂದ್ರಜಿತುವಿನ ಬಂಧನಕ್ಕೆ ಹನುಮಂತನು ಒಳಗಾಗಿ ಬಿಡುವನು.
ಕಶ್ಚ ನಿಸ್ಸಂಶಯಂ ಕಾರ್ಯಂ ಕುರ್ಯಾತ್ ಪ್ರಾಜ್ಞ ಸಂಶಯಂ ಪ್ರಾಣತ್ಯಾಗಶ್ಚ ವೈದೇಹ್ಯಾ ಭವೇದನಭಿಭಾಷಣೆ.
ಸೀತೆಯೊಡನೆ ಮಾತನಾಡುವುದರಿಂದ ಈ ಒಂದು ಮಹತ್ತರವಾದ ವಿಪತ್ತು ಅಂದರೆ ಯುದ್ಧವು ಸಂಭವಿಸುವುದು. ಆದರೆ ಈಗ ನಾನು ಇವಳೊಡನೆ ಮಾತಾಡದಿದ್ದರೆ ವೈದೇಹಿಯ ಪ್ರಾಣತ್ಯಾಗವೇ ಆಗಿಬಿಡುತ್ತದೆ.
ಏಷ ದೋಷೋ ಮಹಾನ್ ಹಿ ಸ್ಯಾನ್ ಮಮ ಸೀತಾಭಿಭಾಷಣೆ ಭೂತಶ್ಚಾರ್ಥಾ ವಿನಶ್ಯಂತಿ ದೇಶಕಾಲ ವಿರೋಧಿತಾಃ.
ನಿಶ್ಚಿತವಾಗಿ ಸಫಲವಾಗುವ ಕಾರ್ಯಗಳು ಕೂಡ ಅವಿವೇಕಿಯಾದ ದೂತನು ಕಾಲ ದೇಶಗಳಿಗೆ ವಿರುದ್ಧವಾಗಿ ಕೈಗೊಂಡರೆ ಸೂರ್ಯೋದಯವಾದೊಡನೆ ಕತ್ತಲೆಯು ನಶಿಸುವಂತೆ ನಿಷ್ಫಲವಾಗುತ್ತದೆ.
ವಿಕ್ಲವಂ ದೂತಮಾಸಾದ್ಯ ತಮಃ ಸೂರ್ಯೋದಯೇ ಯಥಾ ಅರ್ಥಾನರ್ಥಾಂತರೇ ಬುದ್ಧಿರ್ನಿಶ್ಚಿತಾಪಿ ನ ಶೋಭತೆ.
ಲಾಭ ನಷ್ಟಗಳನ್ನು ನೋಡಿ ರಾಜನು ತನ್ನ ಮಂತ್ರಿಗಳೊಂದಿಗೆ ಚರ್ಚಿಸಿ ನಿಶ್ಚಯಿಸಿದ ಕಾರ್ಯವಾದರೂ ಅವಿವೇಕಿಯಾದ ದೂತನಿಂದ ಅದು ಸಫಲವಾಗಲಾರದು. ಏಕೆಂದರೆ ಅಸಮರ್ಥನಾದರೂ ತಾನು ಸಮರ್ಥನೆಂಬ ಅಹಂಕಾರದಿಂದ ದೂತನು ಕಾರ್ಯಗಳನ್ನು ಹಾಳು ಮಾಡಿಬಿಡುತ್ತಾನೆ.
ಘಾತಯಂತಿ ಹಿ ಕಾರ್ಯಾಣಿ ದೂತಾಃ ಪಂಡಿತಮಾನಿನಃ ನ ವಿನಶ್ಯೇತ್ ಕಥಂ ಕಾರ್ಯಂ ವೈಕ್ಲವ್ಯಂ ನ ಕಥಂ ಭವೇತ್.
ಹೇಗೆ ನಾನು ಬುದ್ಧಿಹೀನನೆಂದು ಕಾಣಿಸದೇ ಇರುವುದು ಹೇಗೆ?
ಹೇಗೆ ನಾನು ಬುದ್ಧಿಹೀನನೆಂದು ಕಾಣಿಸದೇ ಇರುವುದಾದರೂ ಹೇಗೆ? ಸಮುದ್ರ ಲಂಘನವು ವ್ಯರ್ಥವಾಗದಿರುವುದು ಹೇಗೆ?
ಲಂಘನಂ ಚ ಸಮುದ್ರಸ್ಯ ಕಥಂ ನು ನ ವೃಥಾ ಭವೇತ್ ಕಥಂ ನು ಖಲು ವಾಕ್ಯಂ ಮೇ ಶೃಣುಯಾನ್ನೋ ದ್ವಿಜೇತ ವಾ.
ಸೀತಾದೇವಿಯು ಭಯ ಸಂದೇಹಗಳಿಲ್ಲದ ರೀತಿಯಿಂದ ಅವಳಿಗೆ ನನ್ನ ಮಾತನ್ನು ಹೇಗೆ ತಿಳಿಸಲಿ ಮುಂತಾಗಿ ಆಲೋಚಿಸಿ ಪ್ರಾಜ್ಞನಾದ ಹನುಮಂತನು ತತ್ಕಾಲೋಚಿತವಾದ ಕರ್ತವ್ಯವನ್ನು ಮಾಡಲು ನಿಶ್ಚಯಿಸಿದನು.
ಇತಿ ಸಂಚಿಂತ್ಯ ಹನುಮಾಂಶ್ಚಕಾರ ಮತಿಮಾನ್ ಮತಿಂ ರಾಮಮಕ್ಲಿಷ್ಟಕರ್ಮಾಣಂ ಸ್ವಬಂಧುಮನುಕೀರ್ತಯನ್.
ನನ್ನ ಸ್ವಾಮಿಯಾದ ಶ್ರೀರಾಮನು ಎಂತಹ ಕ್ಲಿಷ್ಟವಾದ ಕಾರ್ಯವನ್ನಾದರೂ ಲೀಲಾಮಾತ್ರದಿಂದ ನೆರವೇರಿಸುವನು. ಇವಳ ಮನಸ್ಸು ಶ್ರೀರಾಮನಲ್ಲೇ ಸಂಲಗ್ನವಾಗಿದೆ. ಅದರಿಂದ ಶ್ರೀರಾಮನನ್ನು ಕೀರ್ತಿಸಿ ಇವಳ ಭಯ ಸಂದೇಹಗಳನ್ನು ಇಲ್ಲವಾಗಿಸುತ್ತೇನೆ. ನಾನು ಇವಳಿಗೆ ಕಂಡು ಬಂದರೆ ತಾನೇ ಅವಳು ಉದ್ವೇಗಗೊಳ್ಳುವಳು. ಅದಕ್ಕಾಗಿ ಅವಳಿಗೆ ಕಾಣಿಸದಂತೆ ಶ್ರೀರಾಮನ ಗುಣಕೀರ್ತನೆಯನ್ನು ಮಾಡುತ್ತಾ ಇವಳನ್ನು ಪ್ರಸನ್ನಗೊಳಿಸುತ್ತೇನೆ ಎಂದುಕೊಂಡನು.
ನೈನಾಮುದ್ವೇಜಯಿಷ್ಯಾಮಿ ತದ್ಬಂಧುಗತಮಾನಸಾಂ ಇಕ್ಷ್ವಾಕೂರ್ಣಾಂ ವರಿಷ್ಠಸ್ಯ ರಾಮಸ್ಯ ವಿದಿತಾತ್ಮನಃ. ಶುಭಾನಿ ಧರ್ಮಯುಕ್ತಾನಿ ವಚನಾನಿ ಸಮರ್ಪಯನ್ ಶ್ರಾವಯಿಷ್ಯಾಮಿ ಸರ್ವಾಣಿ ಮಧುರಾಂ ಪ್ರಬ್ರುವನ್ ಗಿರಿಂ ಗಿರಂ. ಯದ್ದಾಸ್ಯತಿ ಯಥಾ ಹೀಯಂ ತಥಾ ಸರ್ವಂ ಸಮಾದಧೇ.
ಇಕ್ಷ್ವಾಕು ವಂಶದಲ್ಲಿ ಶ್ರೇಷ್ಠನಾದ ಆತ್ಮವಿದನಾದ ಪರಮಾತ್ಮ ಸ್ವರೂಪನಾದ ಶ್ರೀರಾಮನಿಗೆ ಸಂಬಂಧಿಸಿದ ಶುಭಕರವೂ ಧರ್ಮಯುಕ್ತವೂ ಆದ ಸಮಸ್ತ ವಿಷಯಗಳನ್ನು ವಿವರಿಸುತ್ತೇನೆ. ಮೃದು ಮಧುರ ವಚನಗಳನ್ನು ಇವಳು ಕೇಳುವಂತೆ ನಿವೇದಿಸಿಕೊಳ್ಳುವೆನು. ಈ ವಿಧದಿಂದ ಇವಳಿಗೆ ಪೂರ್ಣ ವಿಶ್ವಾಸವನ್ನು, ಶ್ರದ್ಧೆಯನ್ನು, ಮನಃಶಾಂತಿಯನ್ನು ದೊರಕುವಂತೆ ಮಾಡುವೆನು.
ಇತಿ ಸ ಬಹುವಿಧಂ ಮಹಾನುಭಾವೋ ಜಗತಿ ಪತೆ ಪ್ರಮದಾಮವೀಕ್ಷಮಾಣಃ ಮಧುರಮವಿತತಂ ಜಗಾದ ವಾಕ್ಯಂ ದ್ರುಮವಿಟಪಾಂತರಮಾಸ್ಥಿತೋ ಹನುಮಾನ್.
ಹೀಗೆ ಬಹಳವಾಗಿ ಯೋಚಿಸುತ್ತಿದ್ದ ಮಹಾನುಭಾವನಾದ ಹನುಮಂತನು ವೃಕ್ಷದಲ್ಲಿ ಕುಳಿತಿದ್ದು ಜಗತ್ಪತಿಯಾದ ಶ್ರೀರಾಮಚಂದ್ರನ ಭಾರ್ಯೆಯಾದ ಸೀತಾದೇವಿಯನ್ನು ನೋಡುತ್ತಾ ಸುಮಧುರವಾದ ಕರ್ಣಾನಂದಕರವಾದ ಯಥಾರ್ಥವಾದ ರಾಮ ಮಹಿಮೆಯನ್ನು ಹಾಡತೊಡಗಿದನು.
ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ತ್ರಿಂಶಃ ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 30ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.